ಒಂದಿನ ಅಂಗರಾಜ karna Duryodhana ಆಸ್ಥಾನಕ್ಕೆ, ಅರಮನೆಗೆ ಬಂದಂಥ ಸಂದರ್ಭದಲ್ಲಿ ಮನೆಯಲ್ಲಿ ದುರ್ಯೋಧನ ಇರಲಿಲ್ಲ, ಮತ್ತಾರೂ ಇರಲಿಲ್ಲ, ಎಲ್ಲರೂ ಹೊರಗೆ ಹೊರಟು ಹೋಗಿದ್ದರು. ಆವಾಗ ಎಂಟ್ರಿ ಆಗಿರ್ತಕ್ಕಂಥ karna ಸುಮ್ಮನೆ ಕೂತ್ಕೊಂಡಿದ್ದ. ಭಾನುಮತಿ ಕೂಡ ಮನೆಯೊಳಗಿದ್ಲು. ಹೀಗೆ ಹಾದು ಹೋಗ್ಬೇಕಾದ್ರೆ karna ಸುಮ್ಮನೆ ಕುಂತಿರೋದನ್ನು ಗಮನಿಸಿರ್ತಕ್ಕಂಥ ಭಾನುಮತಿ ಬಂದು ಕರ್ಣನನ್ನು ಭೇಟಿ ಆಗ್ತಾಳೆ. ಭೇಟಿಯಾಗಿ ಮಾತಾಡಿಸ್ತಾಳೆ. ಏನೋ ಒಬ್ಬನೇ ಕೂತು ಹಿಂಗೆ ನಾನು ದುರ್ಯೋಧನನ ಮೀಟ್ ಮಾಡಲಿಕ್ಕೆ ಅಥವಾ ಭೇಟಿ ಆಗಲಿಕ್ಕೆ ಬಂದಿದ್ದೆ, ರಾಜ ಇಲ್ಲ, ಆ ಕಾರಣಕ್ಕಾಗಿ ನಾನು ಸುಮ್ಮನೆ ಕುಂತಿದ್ದೀನಿ, ಸ್ನೇಹಿತ ಬರೋವರೆಗೂ ನಾನು ವೇಟ್ ಮಾಡ್ತೀನಿ ಅಂತ ಹೇಳಿದಾಗ ಅಲ್ಲಿ ತನ ವೇಟ್ ಮಾಡಿ ಬೇಜಾರು ಮಾಡ್ಕೊಳ್ಳೋದು ಬೇಡ, ಬೇಜಾರು ಅಲ್ಲಿ ಸಮಯ ಕಳೆಯೋದು ಬೇಡ, ನಾನು ಕೂಡ ಫ್ರೀ ಇದ್ದೀನಿ, ಇಬ್ಬರು ಕೂಡ ಒಂದು ಪಗಡೆ ಆಟ ಆಡೋಣ ಅಂಥೇಳಿ ಪಗಡೆ ಆಟಕ್ಕೆ ಆಹ್ವಾನಿಸಿದ್ಲು. ಆ ಪಗಡೆ ಆಟಕ್ಕೆ ಆಹ್ವಾನಿಸಿದ ಸಂದರ್ಭದಲ್ಲಿ ಆ ಪಗಡೆ ಆಟ ಆಡೋಕ್ಕಿಂತ ಪೂರ್ವದಲ್ಲಿ ಇಬ್ಬರ ಜೊತೆ ಒಂದು ಮಾತುಕತೆ ಆಗುತ್ತೆ, ಒಂದು ಒಪ್ಪಂದ ಆಗುತ್ತೆ. ಏನಂತ ಕೇಳಿದರೆ, ಯಾರು ಈ ಆಟದಲ್ಲಿ ಸೋಲ್ತಾರೆ ಅವರು ಕೊರಳಲ್ಲಿ ಇರ್ತಕ್ಕಂಥ ಮುತ್ತಿನ ಹಾರವನ್ನು ಕೊಡಬೇಕು, ಗೆದ್ದವರಿಗೆ, ಸೋತವರು ಕೊಡಬೇಕು. ಇದೊಂಥರ ಬೆಟ್, ಇದೊಂಥರ ಚಾಲೆಂಜ್, ಇದನ್ನು ಕೊಡಬೇಕು ಅಂತ ಹೇಳಿದಾಗ ಆಯಿತು ಅಂತ ಇಬ್ಬರು ಒಪ್ಕೊಂಡು ಆಟಕ್ಕೆ ಕುಂತರು. ಆವಾಗ ಇಬ್ಬರು ಆಟ ಆಡ್ತಾ ಆಡ್ತಾ ಈ ಆಟದಲ್ಲಿ ಭಾನುಮತಿ ಸೋತ್ ಬಿಡ್ತಾಳೆ. ಆಟದಲ್ಲಿ ಭಾನುಮತಿ ಸೋತ ತಕ್ಷಣ ಮೊದಲಿನ ಮಾತುಕತೆ ಆಗಿತ್ತಲ್ಲ, ಅದೇ ರೀತಿಯಲ್ಲಿ ಕೊರಳ ಮುತ್ತಿನ ಹಾರವನ್ನು ಕೊಡಬೇಕಾಗಿತ್ತು. ಆ ಕಾರಣಕ್ಕಾಗಿ ಕೊರಳ ಮುತ್ತಿನ ಹಾರವನ್ನು karna ಕೇಳ್ದ. ಆದರೆ ಭಾನುಮತಿ ಅದನ್ನು ಕೊಡಲಿಲ್ಲ. ಅವರಿಬ್ಬರ ಒಂದು ಅತಿ ಸಲಿಗೆಯಲ್ಲಿ ಅದನ್ನೇನು ಮಾಡ್ದ ಅಂದರೆ karna ಅವಳ ಕೊರಳ ಹಾರವನ್ನು, ಮುತ್ತಿನ ಹಾರವನ್ನು ಕಸಿದುಕೊಳ್ಳಿಕ್ಕೆ ಪ್ರಯತ್ನಿಸಿದ. ಅವಳು ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರುವಂಥ ಸಂದರ್ಭದಲ್ಲಿನೇ ಅದನ್ನು ಹಿಡಿದು ಹಿಂಗೆ ಜಗ್ಬಿಟ್ಟ. ಅವಳು ಹಿಂಗೆ ತಪ್ಪಿಸ್ಕೊಳ್ಳೋ ರೀತಿಯಲ್ಲಿ ಹಿಂದಕ್ಕೆ ಸರಿದಾಗ ಆ ಕೊರಳ ಮುತ್ತಿನ ಹಾರ ಹರಿದು ಬಿಡ್ತು. ಅಲ್ಲಲ್ಲಿ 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 ಮುತ್ತುಗಳು ಬಿದ್ದುಬಿಟ್ಟವು. ಅರ್ಧ ಸರ ಕರ್ಣನ ಕೈಯಲ್ಲಿತ್ತು. ಆ ಕಡೆ ಭಾನುಮತಿ, ಈ ಕಡೆ karna, ಅವಳ ಕೊರಳ ಸರ ಅರ್ಧ ಇವನ ಕೈಯಲ್ಲಿ, ಅಲ್ಲಲ್ಲಿ ಅಲ್ಲಲ್ಲಿ ಹರಡಿಕೊಂಡಿರ್ತಕ್ಕಂಥ ಮುತ್ತುಗಳು. ಇದೇ ಸಂದರ್ಭದಲ್ಲಿ ದುರ್ಯೋಧನನ ಎಂಟ್ರಿ. ಈ ಸಂದರ್ಭ ನಮ್ಮ ನಿಮ್ಮ ಮಧ್ಯೆ ಎಲ್ಲರೂ ನಡೆದಿತ್ತಂದ್ರೆ ಡಬಲ್ ಮರ್ಡರ್ ಆಗಿಬಿಡ್ತಿದ್ವು, ಜೋಡಿ ಕೊಲೆಗಳಾಗ್ಬಿಡ್ತಿದ್ವು. ಆದರೆ ದುರ್ಯೋಧನ ಹಾಗೆ ಮಾಡಲಿಲ್ಲ ರೀ. ದುರ್ಯೋಧನ ಅಲ್ಲಿ ಏನಾಗಿದೆ ಸನ್ನಿವೇಶವನ್ನು ಕೇಳಿ, ಅದನ್ನು ಕೇಳಿದ ನಂತರ ಅಲ್ಲಿ ಬಿದ್ದಿರ್ತಕ್ಕಂಥ ಒಂದೊಂದು ಒಂದೊಂದು ಮುತ್ತುಗಳನ್ನು ಆಯ್ದು ಕರ್ಣನಿಗೆ ಕೊಡ್ತಾನೆ. ಎಂತಹ ನಂಬಿಕೆ, ಎಂತಹ ಅದ್ಭುತವಾದಂಥ ಸ್ನೇಹ ಅದು. ಅಲ್ಲಿ ಕೂಡ ಹೇಳಲಿಕ್ಕೆ ಹೋದ್ರೆ ಮೈ ರೋಮಾಂಚನ ಆಗುತ್ತೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಗೆಳೆತನ ನಾವು.